ನಮ್ಮ ಹತ್ರ ಹೇಳ್ಬಿಡ್ತೀವಿ ಸರ್, ಕೆಲವು ಸದಸ್ಯರು ಇಲ್ಲಿ ಬರ್ತಾರೆ ಸರ್, ಪಂಚಾಯತಿಯಲ್ಲಿ ಇನ್ನೊಂದ್ ಕಡೆ ಇನ್ನೊಂದು ಪಾರ್ಕ್ ಅಂತ ಹೇಳ್ತಾ ಇದ್ರು, ತಗೊಂಡ್ಬಂದು ಮಾಡ್ಕೊಡಿ ಅಂತ ಒತ್ತಡ ಹಾಕ್ತಾರೆ ಸರ್. ನಾವು ಮಾಡಲ್ಲ ಅಂದಾಗ ಏನ್ ಮಾಡ್ತೀವಿ ಸರ್?
ಕೊಡಿ ದಯವಿಟ್ಟು ರೈಟಿಂಗ್ ಅಲ್ಲಿ.
ಆವಾಗ ಒತ್ತಡ ಹಾಕಿದಾಗ ಏನಾಗುತ್ತೆ, ಇವ್ರ ಫೀಲ್ಡ್ ಎನ್ಕ್ವೈರಿ ಮಾಡಿ ಅಂತ ಹಾಕ್ತೀವಿ ಸರ್.
ಆಯ್ತು.
ಸೊ ಎಲ್ಲ ನಗರಸಭೆಯಲ್ಲಿ ಮಾಡಿದಾಗ ನಾವು ಡಬಲ್ ಟ್ಯಾಕ್ಸ್ ತಗೊಂಡು ಕೆಲವೆಲ್ಲ ಮಾಡಿರ್ತೀವಿ ಸರ್. ಇಲ್ಲ ಕೆಲವು ಇರೆಗ್ಯುಲಾರಿಟೀಸ್ ಇರ್ಬೋದು ಸರ್. ಅದನ್ನ ಹೈಲೈಟ್ ಮಾಡಿ ನಮ್ಮನ್ನ ಭ್ರಷ್ಟ ಭ್ರಷ್ಟ ಅಂತ ಹೇಳಿ ಈ ತರ ಚಿತ್ರೀಕರಣ ಸರ್.
ಹೆಂಗೆ ಇರ್ರೆಗ್ಯುಲಾರಿಟೀಸ್ ಅಂತ ಹೇಳ್ತೀರಿ?
ಇದ್ರ ಮೇಲೆ ನೀವು ಲೋಕಾಯುಕ್ತ ಮೇಲ್ಗೆ ಅಲ್ಲ ಸರ್, ಜೋರಾಗಿ ನನ್ನ ರೈಟ್ ಇದೆ.
ಮೆಲ್ಲಗೆ ಮಾತಾಡಿ. ಹೇಳಿ.
I am councillor, ಅದಕ್ಕೆ ನಾನು ಮಾತಾಡ್ತಾ ಇರೋದು.
ಹೌದು, ಹೌದು, ನಾನು ಕಮಿಷನರೇ.
ಮಾತಾಡಿ.
ಹಾ ಹಾ
ನಾನು ಹೇಳ್ತಾ ಇರೋದು ಲೋಕಾಯುಕ್ತರು, ಉಪ ಲೋಕಾಯುಕ್ತರು ನಮ್ಮ ಕಚೇರಿಗೆ 10ನೇ ತಾರೀಕು ಬಂದಾಗ ತಾವು ಸದಸ್ಯರುಗಳು CA site ಪಾರ್ಕ್ಗಳು ಮಾಡ್ಕೊಡಿ ಅಂತ ಹೇಳಿ ನಮ್ಮ ಮೇಲೆ ಆರೋಪ ಮಾಡಿದಿರಿ, ಸದಸ್ಯರುಗಳ ಮೇಲೆ ಆರೋಪ ಮಾಡಿದಿರಿ.
ಹಾ
ಯಾವ ಆಧಾರದ ಮೇಲೆ ಆರೋಪ ಮಾಡಿದಿರಿ?
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. Repeatedly gone deputation here. So ಒಂದು submission sir, again and again I not came sir.
ಈಗ ಈಗ ಬಿಡಿ, ಈಗ ಬಿಡಿ.
Sir ಈಗ ಅಲ್ಲ ಅಲ್ಲ, ಅಡಿಷನಲ್ ಆಗಿ ಇವರು MLA ಅವರು ಹೇಳಿದಕ್ಕೆ ನಾನು ಚಾರ್ಜ್ ನೋಡಿದೆ sir.
ಆಗ ಡೆಪ್ಟೇಷನ್ ಇದ್ರೆ ತಾನೇ 2022 ಅಲ್ಲಿ.
I have not willingly came sir. ಯಾಕಂದ್ರೆ ಇಲ್ಲಿ ನಗರಸಭೆ ಬರಕ್ಕೆ ಯಾರು ಇಷ್ಟಪಡೋದು ಇಲ್ಲ sir.
2022 ಅಲ್ಲಿ ಮಾಡಿದಿರ ತಾನೆ?
This is very wonderful place sir.
ಏನು ಕಳೆದ 15 ದಿನಗಳಿಂದ ಘನತೆವೆತ್ತ ಉಪಲೋಕಾಯುಕ್ತರು ಏನು <clears throat> ಕೋಲಾರಕ್ಕೆ ಬಂದು ಏನು ಸರ್ಕಾರಿ ಕಚೇರಿಗಳನ್ನ ವಿಸಿಟ್ ಮಾಡುವಂತ ಕಾರ್ಯ ಮಾಡಿದಾಗ <clears throat> Kolar ನಗರಸಭೆಗೆ ಬಂದು ಏನು ಇಲ್ಲಿನ ಕಾರ್ಯವೈಖರಿ ನೋಡಿ ಮತ್ತೆ ಏನು ಕೆಲವು ಸುಮಾರಷ್ಟು ದೂರುಗಳಿತ್ತು ನಗರಸಭೆ ಬಗ್ಗೆ, ಅವುಗಳ ಬಗ್ಗೆ ಕ್ಲಾರಿಫಿಕೇಶನ್ ಏನು ಪೌರಾಯುಕ್ತರನ್ನ ಕ್ಲಾರಿಫಿಕೇಶನ್ ತಗೊಳೋವಾಗ ಪೌರಾಯುಕ್ತರಾದ ಪ್ರಸಾದ್ ರೆಡ್ಡಿ ಅವರು ಏನು ಕೆಲವು ಖಾತಾಗಳು ಏನು CA ಸೈಟುಗಳು, ಪಾರ್ಕು ಈ ಥರದ್ದು ಕೆಲವುಗಳನ್ನ ಅಕ್ರಮವಾಗಿ ಖಾತಾ ಮಾಡುವಂಥ ವಿಚಾರಕ್ಕೆ ಬಂದಾಗ ಕೆಲವು ನಗರಸಭಾ ಸದಸ್ಯರುಗಳು ಒತ್ತಡ ಹಾಕ್ತಾರೆ ನಮ್ಗೆ ಮಾಡೋದಕ್ಕೆ, ಹಾಗಾಗಿ ನಾನು ಮಾಡ್ಬೇಕಾಯ್ತು ಅಂತೇಳಿ ಅವ್ರು ಕ್ಲಾರಿಫಿಕೇಶನ್ ಕೊಟ್ರು. ಹಾಗಾಗಿ ಎಲ್ಲೋ ಒಂದ್ ಕಡೆ ಏನು ನಗರಸಭಾ ಸದಸ್ಯರು ಅಂತ ಅವ್ರು ಹೆಸರು ತಗೊಂಡ್ರು, ಅವರು ಎಲ್ಲೋ ಒಂದ್ ಕಡೆ ಯಾವ ನಗರಸಭಾ ಸದಸ್ಯರು ಅವ್ರಿಗೆ CA ಸೈಟುಗಳು, ಪಾರ್ಕ್ಗಳು ಅಥವಾ ಬೇರೆ ಇರೆಗ್ಯುಲಾರಿಟೀಸ್ ಮಾಡೋದಕ್ಕೆ ಹೇಳಿದ್ರು ಅಂತ ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಿದ್ರೆ ಅದು ಉಪಲೋಕಾಯುಕ್ತರೇ ಇದ್ರು, ಅವ್ರು ಸುಮೋಟೋ ಕೇಸ್ ಬುಕ್ ಮಾಡಿ ಇಲ್ಲ ಯಾರು ಒತ್ತಡ ಹೇರಿದ್ದಾರೆ ನಗರಸಭಾ ಸದಸ್ಯರು ಅವ್ರ ಮೇಲೆ ಕೇಸ್ ಇದ್ ಮಾಡಿ ಪ್ರಾದೇಶಿಕ ಆಯುಕ್ತರಿಗೆ ಅದನ್ನ ಫಾರ್ವರ್ಡ್ ಮಾಡಿದಿದ್ರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡುವಂತದ್ದು ಅರ್ಹತೆ ಯಾರು ನಮ್ಮ ರೀಜನಲ್ ಕಮಿಷನರ್ ಇದೆ, ಪ್ರಾದೇಶಿಕ ಆಯುಕ್ತರಿಗೆ. ಬಟ್ ಎಲ್ಲೋ ಒಂದ್ ಕಡೆ ನಗರಸಭೆ ಸದಸ್ಯರು ಅಂತ ಹೆಸರು ಹೇಳ್ಬಿಟ್ಟು ಅದು ಬಿಟ್ಬಿಟ್ರು ಪ್ರಸಾದ್ ರೆಡ್ಡಿ ಅವರು. ಹಾಗಾಗಿ ಎಲ್ಲೋ ಒಂದ್ ಕಡೆ ನಾವು ಇವತ್ತಿನ ದಿನ ಮೊದಲನೇ ಬಾರಿಗೆ ನಾನು ನಗರಸಭೆ ಸದಸ್ಯನಾಗಿದ್ದೀನಿ, ಎಲ್ಲೇ ಆಗ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ತಗೊಂದಿರ ಇವತ್ತಿನವರೆಗೂ ಎಲ್ಲಾ ಸುಮಾರು ಸದಸ್ಯರುಗಳು ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ನಾವು ಯಾವುದೇ ಸದಸ್ಯರುಗಳ ಮೇಲೆ ನಾವು ದೂಷಣೆ ಮಾಡ್ತಾ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ ಇವೆಲ್ಲ ಯಾವ ಸದಸ್ಯರು ಒತ್ತಡ ತಂದಿದ್ದಾರೆ ಏನು ಅಂತ ನಮಗ್ ಗೊತ್ತಿಲ್ಲ. ಹಾಗಾಗಿ ಪ್ರಸಾದ್ ರೆಡ್ಡಿ ಅವರು ಇವತ್ತೇನ್ ಬಜೆಟ್ ಸಮಾವೇಶ ಇತ್ತು ನಮ್ಮ ಕೋಲಾರ ನಗರಸಭೆದು, ನಾವು ಬಂದು ಅವ್ರನ್ನ ಕ್ಲಾರಿಫಿಕೇಶನ್ ಕೇಳ್ಬೇಕು ಅಂತ ನಾವು ಏನು ಒತ್ತಾಯ ಮಾಡಿದ್ರಿ. ಯಾಕೆ ನೀವು ನಗರಸಭಾ ಸದಸ್ಯರುಗಳು ಒತ್ತಡ ಮಾಡ್ತಾ ಇದ್ದಾರೆ, ಒತ್ತಡ ಮಾಡಿದಕ್ಕೆ ನಾನು ಮಾಡಿದ್ದೀನಿ ಅಂತ ಹೇಳಿದೀರಾ ಅಂತ ನೀವು ಅದನ್ನ ಕ್ಲಾರಿಫೈ ಮಾಡ್ಬೇಕು. ಯಾವ ನಗರಸಭಾ ಸದಸ್ಯರು ನಿಮ್ಗೆ ಒತ್ತಡ ಮಾಡಿದ್ದಾರೆ ಅಂತ ದಯವಿಟ್ಟು ಕ್ಲಾರಿಫಿಕೇಶನ್ ಮಾಡ್ಬೇಕು ಅಂತ ಕೇಳಿದಾಗ ಅವರು ನಮ್ಮ ಮನವಿನ ಏನ್ ನಾವು ಕೇಳಿದ್ದಕ್ಕೆ ಅವರು ಒಪ್ಕೊಂಡು ನಿಮ್ಮ ಏನ್ ಮಾಧ್ಯಮದ ಸಮ್ಮುಖದಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಯಾವುದೇ ಆಗ್ಲಿ ಎಲ್ಲಾ ನಗರಸಭಾ ಸದಸ್ಯರು ನಮ್ಗೆ ಆತರ CA site ಆಗ್ಲಿ, ಪಾರ್ಕ್ ಆಗ್ಲಿ, ಇನ್ನೊಂದು ಎಲ್ಲಾ ಸದಸ್ಯರು ಮಾಡಿಲ್ಲ. ಕೆಲವೊಂದು ಇರೆಗ್ಯುಲಾರಿಟೀಸ್ಗೆ ಕೆಲವು ಸದಸ್ಯರು ನನ್ಗೆ ಒತ್ತಡ ಹಾಕಿದ್ದಾರೆ ಅಂತ ಅವ್ರು ಕ್ಲಾರಿಫೈ ಮಾಡಿದ್ದಾರೆ. ಆ ಇರೆಗ್ಯುಲಾರಿಟೀಸು ಯಾವ ಸದಸ್ಯರು ಮಾಡಿದ್ದಾರೆ ಅಂತ ಅವರು ಕ್ಲಾರಿಫಿಕೇಶನ್ ಕೊಡಬೇಕು.
ಇವತ್ತು ಮೀಟಿಂಗ್ ಏನೇ ಮೀಟಿಂಗ್
ಹಾಗಾಗಿ ಇವತ್ತಿನ ದಿನ ಏನು ನಮ್ಮ ಅಂದ್ರೆ ಎಲ್ಲಾ ನಗರಸಭಾ ಸದಸ್ಯರು ಅಂತ ಹೆಸರು ತಗೊಂಡಿದ್ದಾರೆ, ಅದು ತಪ್ಪು, ಅದನ್ನ ನಾವು ಖಂಡಿಸ್ತೀರಿ. ಮತ್ತೆ ಏನು ಅವ್ರು ಈಗಾಗಲೇ ಬೇಷರತ್ ಕ್ಷಮೆ ಕೇಳಿದ್ದಾರೆ. ಹಾಗಾಗಿ ಈ ವಿಷಯ ನಾವು ಇಲ್ಲಿಗೆ ಬಿಡ್ತಾ ಇದ್ದೀರಿ.
ಮೀಟಿಂಗ್ ಏನೇ ಸರ್?
ಮೀಟಿಂಗ್ ಇವತ್ತಿನ ದಿನ ಏನು ಬಜೆಟ್ ಸಮಾವೇಶ ಈ 31ನೇ ತಾರೀಕು ಒಳಗಡೆ ನಾವು ಮುಗಿಸ್ಬೇಕು, ಏನು ಮುಂದಿನ ಫೈನಾನ್ಷಿಯಲ್ ಇಯರ್ ಏನು ಅಂತ. ಬಟ್ ಎಲ್ಲೋ ಒಂದ್ ಕಡೆ ಕೋರಂ ಕೊರತೆಯಿಂದ ಇವತ್ತಿನ ದಿನ ಸಭೆನ ಮುಂದೂಡಲಾಗಿದೆ ಅಂತೇಳಿ ಅಧ್ಯಕ್ಷರು ಈಗ ತೀರ್ಮಾನ ಮಾಡಿದ್ದಾರೆ. ಬಹುಶಃ ಶನಿವಾರ ಈ ಬಜೆಟ್ ಮೀಟಿಂಗ್ ಮತ್ತೆ ಮುಂದಕ್ಕೆ ಹೋಗಿದೆ.